ಮನೆ ಮಗಳು ಅಂದ್ರೆ ಆದ್ಯ ತರ ಇರ್ಬೇಕು ಅಂತ ಎಷ್ಟೋ ಜನ ಅನ್ಕೊಂತಾರೆ. ಸೊ ಅವ್ರಿಗೆ ಏನ್ ಹೇಳ್ತೀರಾ ಆ ಪ್ರೀತಿಗೆ?
ಮನೆ ಮಗಳು ಅನ್ನೋಕ್ಕಿಂತ ಒಂದು ಅತ್ತಿಗೆ ಆಗಿ ಆದ್ಯ ಥರ ಅತ್ತಿಗೆ ಸಿಗಬೇಕು ಅಂತೇಳಿ ಸುಮಾರು ಜನ ನನಗೆ ಅದು ಮೊದಲು ಹೇಳ್ತಾ ಇದ್ರು. ಸೊ ಆ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ ಏನಿದೆ ಅಲ್ಲ, I guess ಒಂಥರ TV ಇಂಡಸ್ಟ್ರಿಯಲ್ಲಿ ಆ ಒಂದು ಮುಗ್ಧತೆ ಆಗಿರ್ಬೋದು ಅಥವಾ ಅಣ್ಣಂದ್ರ ಕಾಲೆಳೆಯೋದಾಗಿರ್ಬೋದು, ಆ ಒಂದು ಪ್ರೀತಿ ಆಗಿರ್ಬೋದು, ಎಲ್ಲೂ ನೆಗೆಟಿವ್ ಹೋಗ್ದೇನೆ ಫುಲ್ ಒಂದು 4 ವರ್ಷದ ಜರ್ನಿಯಲ್ಲಿ ಯಾವಾಗಲೂ ಬೇರೆ ಕಡೆಯಿಂದ ಬಂದಿರ್ತಾರಲ್ಲ, ಅಂದರೆ ಸೊಸೆಯಂದ್ರಿಗೆ ತುಂಬ ಸಪೋರ್ಟ್ ಮಾಡ್ಕೊಂಡಿದ್ದಂಥ ಒಂದು ಕ್ಯಾರೆಕ್ಟರ್ ಅದು. ಸೊ I guess ಅದಕ್ಕೋಸ್ಕರನೇ ಆದ್ಯ ಅನ್ನೋ ಒಂದು ಕ್ಯಾರೆಕ್ಟರ್ ತುಂಬ ಹಿಟ್ಟಾಯಿತು. ಇವಾಗಿನ ಟೈಮಲ್ಲಿ ಅಂಥ ಅತ್ತಿಗೆ ಅಂದ್ರೂ ಸಿಗೋದು ಅಥವಾ ಅಂಥ ನಾದಿನಿ ಅಂದ್ರೂ ಸಿಗೋದು ತುಂಬ ಕಷ್ಟ. ಸೊ ಅದಕ್ಕೋಸ್ಕರನೇ ಅನ್ಸುತ್ತೆ ಎಲ್ಲರಿಗೂ ಇಂಥ ಒಂದು ಅತ್ತಿಗೆ ಬೇಕಪ್ಪ, ಅಣ್ಣನ ಲವ್ ಸಪೋರ್ಟ್ ಮಾಡುವಂಥ ಅತ್ತಿಗೆ, ಅಥವಾ ಒಂದು ಈ ಥರ ಒಂದು ಹೆಂಡತಿ, ಏನೇ ಆದ್ರೂ ಗಂಡನ ಮನೆಗೆ ಸಪೋರ್ಟ್ ಮಾಡೋವಂಥ ಒಂದು ಹೆಂಡತಿ, ಅಥವಾ ಈ ಥರ ಒಂದು ಮನೆ ಮಗಳು, ಅಣ್ಣನೇ ಮುಖ್ಯ ಅಥವಾ ತಂದೆ ತಾಯಿನೇ ಮುಖ್ಯ ಅನ್ನೋ ಒಂದು ಮನೆ ಮಗಳು ಬೇಕು ಅಂತ ಅಂದ್ಕೊಂಡಿದ್ದು ಮೇ ಬಿ ಆ ಒಂದು ಕ್ಯಾರೆಕ್ಟರಿಸ್ಟಿಕ್ಸಿಂದ ಅಂತ ಅನಿಸುತ್ತೆ. ಅದಕ್ಕೆ ನಾನು ಝೀಗೆನೇ thanks ಹೇಳಬೇಕು, because ಅವರೇ ಸ್ಕ್ರಿಪ್ಟ್ ರೈಟರ್ಸ್ ಆಗಿರೋದ್ರಿಂದ. ಆ್ಯಂಡ್ ಆ ಪಾತ್ರ ಯಾವಾಗಲೂ ಎಂಡ್ ಆಗಬೇಕಿತ್ತು. ಎಂಡ್ ಅನ್ನೋಕ್ಕಿಂತ ಅಷ್ಟೊಂದು ಏನು ವೈಡ್ನೆಸ್ ಸಿಗ್ತಾ ಇರಲಿಲ್ಲ. ಆದರೆ ಆ ವೈಡ್ನೆಸ್ ತೊಗೊಂಬಂದು ಕೊಟ್ಟಿದ್ದು ಆ ಸ್ಕ್ರಿಪ್ಟೇ. ಆ್ಯಂಡ್ ಅಗೇನ್ ಆಡಿಯನ್ಸ್ ಅದನ್ನು ತುಂಬ ಚೆನ್ನಾಗಿ ಬರ್ಮಾಡ್ಕೊಂಡ್ರು. ಆದ್ಯ ಅನ್ನೊಂದು ಕ್ಯಾರೆಕ್ಟರ್ನ ತುಂಬ ಚೆನ್ನಾಗಿ ಬರ್ಮಾಡ್ಕೊಂಡ್ರು. ನನ್ನ ಆ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಒಂದು ಪೀಕ್ನೆಸ್ ಇತ್ತು ಆ ಕ್ಯಾರೆಕ್ಟರ್ದು. ಅದೇ ಹೇಳ್ದಲ್ಲ, ಇವಾಗಲೂ ಕೂಡ ಅಷ್ಟು ಜನ ಗುರ್ತ ಹಿಡಿತಾರೆ ಅಂತಂದರೆ ಅದು ತುಂಬ ಚೆನ್ನಾಗಿ ಓಡಿತ್ತು ಆ ಒಂದು.